ಪುಟ್ಟ ಮೇಧಾಳಿಗೆ ಗಿಡಮರ ಮತ್ತು ಪಕ್ಷಿಗಳೆಂದರೆ ಜೀವ. ಅವಳ ಪ್ರೀತಿಯ ನಾಯಿ ಮರಿಯ ಹೆಸರು ಚಿಂಟು. ಆ ತುಂಟ ಮರಿಗೆ ಊಟ ಉಣಿಸಲು, ಹಾಲು ಕುಡಿಸಲು, ಆಟವಾಡಿಸಲು, ಜೊತೆಯಲ್ಲೇ ಮಲಗಿಸಿಕೊಳ್ಳಲು ಈ ಮೇಧಾ ಅಕ್ಕ ಬೇಕು. ಮೇಧಾಳ ಮನೆಯ ಮುಂದೆ ಒಂದು ತೆಂಗಿನ ಮರ ಇತ್ತು. ಅದು ಆರೈಕೆಯಿಲ್ಲದೆ ಸೊರಗುತ್ತಿತ್ತು. ಮೇಧಾ ಈ ಮನೆಗೆ ವಾಸಕ್ಕೆ ಬಂದ ನಂತರ ಮರದ ಸ್ಥಿತಿ ಕಂಡು ಅವಳಿಗೆ ಅಯ್ಯೋ ಎನಿಸಿತು. ಅಮ್ಮ ಬಿಡಿಸಿಟ್ಟ ಹಣ್ಣು, ತರಕಾರಿ ಸಿಪ್ಪೆಯನ್ನು ಮರದ ಬುಡಕ್ಕೆ ಹಾಕಿ ನೀರು ಹಾಕುವುದು ಅವಳಿಗೆ ಇಷ್ಟದ ಕೆಲಸವಾಯಿತು. ಕುಂಡಗಳ ಮಣ್ಣು ಬದಲಾಯಿಸುವಾಗ ಅದನ್ನು ತಂದು ಮರದ ಬುಡಕ್ಕೆ ಹಾಕುತ್ತಿದ್ದಳು. ಕುಂಡದ ಯಾವ ಗಿಡದಲ್ಲಿ ಕಾಯಿ ಬಿಟ್ಟಿದೆ, ಯಾವ ಬಳ್ಳಿ ಎಲ್ಲಿ ಹಬ್ಬುತ್ತಿದೆ, ಮತ್ಯಾವ ಗಿಡ ಹೂ ಬಿಟ್ಟಿದೆ ಎಂಬುದನ್ನೆಲ್ಲ ಅವಳು ಗಮನಿಸುತ್ತಿದ್ದಳು. ಚಿಂಟುವು ಮೇಧಾ ಮಾಡುವ ಎಲ್ಲ ಕೆಲಸದಲ್ಲೂ ಬಾಲ ಅಲ್ಲಾಡಿಸುತ್ತಾ, ಓಡೋಡುತ್ತಾ, ತಲೆ ಕುಣಿಸುತ್ತಾ ಖುಷಿಯಾಗಿ ಭಾಗವಹಿಸುತ್ತಿತ್ತು. ಅದಕ್ಕೆ ಕೋಪ ಬರುವುದು ಮೇಧಾ ಬೀದಿ ನಾಯಿಗಳಿಗೆ ಊಟ ಬಡಿಸಿ ಕುಡಿಯಲು ಹಾಲು ಹಾಕಿದಾಗಲಷ್ಟೇ. ಆಗೆಲ್ಲ ಮೇಧಾ ಚಿಂಟುವನ್ನು ಗದರುತ್ತಿದ್ದಳು. ಬೈಸಿಕೊಂಡ ಚಿಂಟು ಪೆಚ್ಚು ಮುಖ ಹಾಕಿದಾಗ ಅದರ ಬಳಿ ಬಂದು ಅದರ ಮೈಯನ್ನೆಲ್ಲ ನೇವರಿಸಿ, ಪುಟ್ಟ, ನಿನಗೆ ನಾವೆಲ್ಲ ಎಷ್ಟು ಪ್ರೀತಿ ಮಾಡಿ ತಿನ್ನಿಸ್ತೀವಿ, ಆ ಬೀದಿ ನಾಯಿಗಳಿಗೆ ಯಾರಿದ್ದಾರೆ ಹೇಳು ಎನ್ನುವಾಗ ಚಿಂಟು ಎಲ್ಲ ಅರ್ಥವಾದಂತೆ ಬಾಲ ಅಲ್ಲಾಡಿಸುತ್ತಾ ನಿಲ್ಲುತ್ತಿತ್ತು. ಇಂಥ ಚಿಂಟು ಆಟವಾಡುತ್ತಾ ತೆಂಗಿನ ಮರದ ಕೆಳಗೆ ಬಂದರೆ ಮೇಧಾಗೆ ಎಲ್ಲಿ ತೆಂಗಿನ ಒಣಗಿದ ಗರಿ ಚಿಂಟುವಿನ ಮೇಲೆ ಬಿದ್ದು ಬಿಡುತ್ತದೋ ಎಂದು ಭಯವಾಗುತ್ತಿತ್ತು. ಆ ಮರದಲ್ಲಿ ಒಂದು ಪಾರಿವಾಳದ ಸಂಸಾರವಿತ್ತು. ಚಿಂಟು ಕೂಡ ಮೇಧಾಳೊಡನೆ ಅತ್ತ ನೋಡುತ್ತಾ ಆನಂದ ಅನುಭವಿಸುತ್ತಿತ್ತು. ಅದೊಂದು ದಿನ ಸಂಜೆ ತೆಂಗಿನ ಗರಿಯೊಂದು ಸರ್ರ್ ಎನ್ನುತ್ತಾ ದೊಪ್ಪನೆ ಬಿತ್ತು. ಪುಣ್ಯಕ್ಕೆ ಅದು ಯಾರ ತಲೆಯ ಮೇಲೂ ಬೀಳಲಿಲ್ಲ. ಆದರೆ ಅದು ಬೀಳುವಾಗ ಮರಿ ಪಾರಿವಾಳವೊಂದು ಗೂಡಿನಿಂದ ಗರಿ ಸಮೇತ ಉರುಳಿ ಅದಕ್ಕೆ ಸ್ವಲ್ಪ ನೋವಾಯಿತು. ಅದು ಸ್ವಲ್ಪ ಹಾರಿ ಬಾಲ್ಕನಿಯ ಪಕ್ಕವಿದ್ದ ಕಿಟಕಿಯ ಮಾಡಿಗೆ ಸರಿದು ಮುದುರಿ ಕುಳಿತಿತು. ಇದನ್ನು ಕಂಡ ಮೇಧಾ ಮತ್ತು ಚಿಂಟುವಿಬ್ಬರಿಗೂ ನೋವಾಯಿತು. ಆ ರಾತ್ರಿ ಮೇಧಾ ತನ್ನ ತಂದೆಯ ಬಳಿ ಹೋಗಿ, ಅಪ್ಪ, ಆ ಹಕ್ಕಿ ಮರಿ ಉಪವಾಸ ಕೂತಿದೆ, ಏನು ಕೊಡೋಣ ಎಂದಳು. ಅದಕ್ಕೆ ಅವರ ಅಪ್ಪ, ಪುಟ್ಟಿ, ಅದು ಬರೀ ಹಣ್ಣು ಕಾಳು ತಿನ್ನುತ್ತೆ, ಅದನ್ನು ಮುಟ್ಟಬಾರದು, ಆಮೇಲೆ ಉಳಿದ ಪಕ್ಷಿಗಳು ಅದನ್ನು ಗುಂಪಿನಿಂದ ಹೊರಕ್ಕೆ ಹಾಕಿಬಿಡುತ್ತದೆ ಎಂದರು.
ಆದರೂ ಮೇಧಾ ಮನೆಯಲ್ಲಿದ್ದ ದ್ರಾಕ್ಷಿ ಹಣ್ಣನ್ನು ಬಿಡಿಸಿ ಚೆನ್ನಾಗಿ ತೊಳೆದು ಪ್ಲಾಸ್ಟಿಕ್ ಬೋಗುಣಿಯಲ್ಲಿ ತುಂಬಿಕೊಂಡು ಬಂದು, ಅಪ್ಪ ಇಲ್ಲಿ ಹಣ್ಣಿದೆ, ಬಾಲ್ಕನಿಯಿಂದ ಜಂಪ್ ಮಾಡಿ ಅಲ್ಲಿಟ್ಟರೆ ಹಕ್ಕಿ ಅದನ್ನು ತಿನ್ನಬಹುದು ಎಂದಳು. ಅಪ್ಪ ಅದಕ್ಕೆ ಆಯಿತು ಪುಟ್ಟಿ ಎಂದು ಹಾಗೆಯೇ ಮಾಡಿದರು. ಆಮೇಲೆ ಮೇಧಾ ಊಟ ಮಾಡಿ ಚಿಂಟುವನ್ನು ತಬ್ಬಿ ಮಲಗಿದಳು. ಆದರೆ ಮರುದಿನ ಎದ್ದು ನೋಡಿದಾಗ ಮೇಧಾಗೆ ಬೇಸರವಾಯಿತು. ಏಕೆಂದರೆ ಆ ಮರಿ ಹಕ್ಕಿ ಇವಳು ಕೊಟ್ಟ ಒಂದು ಹಣ್ಣನ್ನು ಮುಟ್ಟಿರಲಿಲ್ಲ. ಆಗ ಮೇಧಾ ಅದಕ್ಕೆ ಅಕ್ಕಿ ಕಾಳನ್ನು ಎರಚಿದಳು. ಆದರೆ ಆ ಪಕ್ಷಿ ಅದನ್ನು ಮುಟ್ಟಲಿಲ್ಲ. ಆಗ ಇದ್ದಕ್ಕಿದ್ದಂತೆ ಚಿಂಟು ಅತ್ತ ಹಾರಿ ಪಾರಿವಾಳಕ್ಕೆ ಬಾಯಿ ಹಾಕಲು ಮುನ್ನುಗ್ಗಿತು. ಕೂಡಲೇ ಮೇಧಾ ಅದಕ್ಕೆ ಎರಡು ಏಟು ಕೊಟ್ಟು ಒಳಕ್ಕೆ ಕಳಿಸಿದಳು. ಸೋಫಾದ ಮೇಲೆ ಬಂದು ಬಿದ್ದುಕೊಂಡು ಚಿಂಟು, ಮೇಧಾ ಇವತ್ತು ನನಗೆ ಹೊಡೆಯಲು ಕಾರಣವೇನು ಎಂಬಂತೆ ನೋಡತೊಡಗಿತು. ಆಗ ಮೇಧಾ ಕೂಡ ಚಿಂಟು ಹಾಗೆ ಹಕ್ಕಿ ಮರಿನ ಹಿಡಿಯೋಕೆ ಹೋಗ್ತಾರಾ ಎನ್ನುತ್ತಾ ಅದರ ಮೇಲೆ ಮುತ್ತಿನ ಮಳೆ ಸುರಿಸಿದಳು. ಮೇಧಾಗೂ ಕುತೂಹಲ, ಹಕ್ಕಿ ಮರಿ ಏನು ಮಾಡುತ್ತಿದೆಯೋ ಎಂದು. ಅವಳು ಬಾಲ್ಕನಿಯ ಬಾಗಿಲಿಗೆ ಅಳವಡಿಸಿದ್ದ ಗಾಜಿನ ಮೂಲಕ ಹೊರಗೆ ಆಟ ಪಾಠ ಗಮನಿಸತೊಡಗಿದಳು. ಆಗ ನೋಡಿದರೆ ಇನ್ನೆರಡು ಹಕ್ಕಿಗಳು ಬಂದು ಆ ಮರಿಗೆ ಕಾಳು ಕೊಡುತ್ತಿವೆ. ಇದನ್ನು ನೋಡಿ ಆ ಹುಡುಗಿಗೆ ಸಂತೋಷವಾಯಿತು. ಕೂಡಲೇ ಅವಳು ಅಪ್ಪನ ಮೊಬೈಲ್ನಿಂದ ಆ ದೃಶ್ಯದ ಫೋಟೋ ತೆಗೆಯಬೇಕೆಂದು ಆಚೆಗೆ ಬಂದಳು. ಇವಳನ್ನು ಕಂಡ ಕೂಡಲೇ ಆ ಹಕ್ಕಿಗಳು ಮರಿಯ ಸಮೇತ ಪುರ್ರನೆ ಹಾರಿ ಹೋಗಿಯೇ ಬಿಟ್ಟವು. ಇದರಿಂದ ಮೇಧಾಗೆ ಬೇಸರವಾಯಿತು. ಚಿಂಟು ಪಿಳಿಪಿಳಿ ಕಣ್ಣು ಬಿಡುತ್ತಾ ಅವಳ ಹಿಂದೆ ಮುಂದೆ ಓಡಾಡುತ್ತಿತ್ತು. ಆಗ ಮೇಧಾಳ ಅಪ್ಪ, ಪುಟ್ಟ, ಪ್ರಾಣಿಗಳಲ್ಲೂ ಅಪ್ಪ ಅಮ್ಮ ಮರಿಗಳ ಪ್ರೀತಿ ಆರೈಕೆ ಹುದುಗಿರುತ್ತೆ. ಇಂತಹ ಸಂದರ್ಭ ಬಂದಾಗ ರಕ್ಷಿಸೋಕೆ ಓಡಿ ಬರುತ್ತವೆ. ಅವಕ್ಕೆ ನಮ್ಮ ರೀತಿ ಮಾತು ಬರದೇ ಇದ್ದರೂ ಅಲ್ಲೊಂದು ವ್ಯವಸ್ಥೆ ಇದೆ ಎಂದರು. ಆಗ ಮೇಧಾ, ಹ್ಞೂ ಅಪ್ಪ, ಆದರೆ ಅದೆಲ್ಲ ನಮಗೆ ಅರ್ಥವಾಗೋಲ್ಲ ಅಷ್ಟೇ ಎಂದಳು. ಆಗ ಚಿಂಟು ಕೂಡ ನನಗೂ ಅರ್ಥವಾಗೋಲ್ಲ ನೀವು ಹೇಳ್ತಿರೋದು ಎಂಬಂತೆ ನೋಡಿತು. ಸ್ನೇಹಿತರೆ, ಈ ಪಕ್ಷಿ ರಕ್ಷೆ ಕತೆ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಟ್ಟು ಹಾಗೆಯೇ ಈ ವಿಡಿಯೋವನ್ನು ಆದಷ್ಟು ಜನರಿಗೆ ಶೇರ್ ಮಾಡಿ. ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸಿ. ಇದರ ಜೊತೆಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದಿದ್ದವರು ಮಾಡಿ, ಹಾಗೆಯೇ ಪಕ್ಕದಲ್ಲಿರುವಂತಹ ಬೆಲ್ ಐಕಾನಲ್ಲಿ ಆಲ್ ಎಂದು ಸೆಲೆಕ್ಟ್ ಮಾಡಿ. ಮುಂದಿನ ವಿಡಿಯೋದೊಂದಿಗೆ ಆದಷ್ಟು ಬೇಗ ಭೇಟಿಯಾಗೋಣ.